ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಆ ಸಬ್ಸ್ಕ್ರೈಬ್ ಬಟನ್ ಅನ್ನ ಸ್ವಲ್ಪ ಒತ್ತಿ ಗುರು. ಅದೇನೋ ಫ್ರೀಸ್ ಆದಂಗಿದೆ, ಅದು ಮುಂದಕ್ಕೆ ಮೂವೇ ಆಗ್ತಾ ಇಲ್ಲ. ಸ್ವಲ್ಪ ನಿಮ್ಮಲ್ಲಿ ರಿಕ್ವೆಸ್ಟ್, ಆ ಸಬ್ಸ್ಕ್ರೈಬ್ ಬಟನ್ ಅನ್ನ ಸ್ವಲ್ಪ ಒತ್ತಿ ಆಲ್ ಅಂತ ಬೆಲ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ. ನಿನ್ನೆ ವೀಕೆಂಡ್ ಎಪಿಸೋಡ್ಗೆ ಕಾಯ್ಕೊಂಡಿದ್ದಂತ ತುಂಬಾ ಜನ ಮೋಕ್ಷಿತ ಹೇಟರ್ಸ್ಗೆ ಡಿಸಪಾಯಿಂಟ್ ಆಗಿದೆ ಅಂತಂದ್ರೆ ತಪ್ಪಾಗೋದಿಲ್ಲ. ತುಂಬಾ ಕ್ಲಾಸ್ ಬೀಳುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ಆದ್ರೆ ಈ ತರ ಆಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಿಜವಾಗ್ಲೂ ಸುದೀಪ್ ಅಣ್ಣ ಬಾರಿ ಸ್ಮೂತ್ ಆಗಿ ಸಖತ್ತಾಗಿ ಡೀಲ್ ಮಾಡಿದ್ರು, ಹ್ಯಾಂಡಲ್ ಮಾಡಿದ್ರು ಅದನ್ನ ಅಂತಂದ್ರೆ ತಪ್ಪಾಗೋದಿಲ್ಲ. ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಅವ್ರು ಹ್ಯಾಂಡಲ್ ಮಾಡಿದ ವಿಧಾನಕ್ಕೆ ತುಂಬಾ ಖುಷಿ ಆಯ್ತು ಗುರು. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ತುಂಬಾ ಹ್ಯಾಪಿ ಆಯ್ತು ನಿನ್ನೆ ಎಪಿಸೋಡ್ ನೋಡಿದಾಗಂತೂ. ಇನ್ನು ತ್ರಿವಿಕ್ರಮ್ ಅವರ ವಿಚಾರದಲ್ಲಿ ಬಂದ್ರೆ ಬಿಗ್ ಬಾಸ್ ಪಕ್ಷಪಾತ ಮಾಡ್ತಾ ಇದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಒಂದೊಂದು ವಾರಕ್ಕೆ ಒಂದೊಂದ್ ತರ ಚೇಂಜ್ ಮಾಡ್ತಾರೆ, ಒಂದೊಂದು ವರ್ಷಕ್ಕೆ ಒಂದೊಂದ್ ತರ ಚೇಂಜ್ ಮಾಡ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ನ್ಯಾಯ ಮಾಡ್ತಾರೆ ಅಂತ ನನ್ಗೆ ಅನಿಸ್ತು ಗುರು. ಒಂದು ಮನುಷ್ಯ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಬಿಗ್ ಬಾಸ್ನ ಉಡೀಸ್ ಮಾಡ್ತೀನಿ, ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ತೀನಿ, ನಿಮ್ಗೆ ಫುಲ್ ಎಲ್ಲ ಶೋ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ, ಹೋಸ್ಟ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ, ಇಷ್ಟೆಲ್ಲ ಆದ್ರೂ ಕೂಡ ಅವ್ರ ಬಗ್ಗೆ ಸ್ಪೆಷಲ್ ಏವಿ ಮಾಡ್ಬಿಟ್ಟು ಅವ್ರಿಗೆ ಇದು ಮಾಡ್ತಾರೆ. ಬಟ್ ಆದ್ರೆ ಇವ್ರು ಮಾತಾಡಿರೋ ಒಂದು ಚಿಕ್ಕ ಮಾತನ್ನ ಇಟ್ಕೊಂಡು ಒಂದು ಎಪಿಸೋಡ್ ಅಲ್ಲಿ ಇಷ್ಟುದ್ದ ಕ್ಲಾಸ್ ತಗೊಳ್ಳೋದು ಅವಶ್ಯಕತೆ ಇತ್ತ ಅಂತ ನನಗನ್ನಿಸ್ತು ಗುರು. ನಿಜವಾಗ್ಲು ಸಿಕ್ಕಾಪಟ್ಟೆ ತ್ರಿವಿಕ್ರಮ್ ವಿಚಾರದಲ್ಲಂತೂ ನಾನು ಬೇಜಾರಾಗಿದ್ದಂತೂ ಸತ್ಯ. ಭವ್ಯ ಅವರ ವಿಚಾರದಲ್ಲಿ ಬಂದ್ರೆ ಗುರು, ವಾರ ವಾರನೂ ಭವ್ಯ ಅವರು ಎಫರ್ಟ್ಸ್ ಹಾಕ್ತಾ ಇದ್ದಾರೆ. ಆದ್ರೆ ಭವ್ಯ ಅವರ ಎಫರ್ಟ್ಸ್ಗೆ ತಕ್ಕಾಗಿ ಅವ್ರಿಗೆ ಒಂದು ಅಪ್ರಿಷಿಯೇಟ್ ಅನ್ನೋದು ವೀಕೆಂಡ್ ಅಲ್ಲಿ ಸಿಗ್ತಾ ಇಲ್ಲ ಗುರು. ವಾರ ವಾರನೂ ಇದೇ ಆಗ್ತಾ ಇದೆ. ನಿಜವಾಗ್ಲೂ ಸ್ವಲ್ಪ ಅಪ್ರಿಷಿಯೇಟ್ ಅನ್ನೋದು ಮಾಡ್ಬೇಕಾಗಿತ್ತು ಅಂತ ನನ್ನ ಒಪಿನಿಯನ್. ಓವರ್ ಆಲ್ ಆಗಿ ಚೈತ್ರ ಅವರು ಶಿಶಿರ್ ಅವ್ರಿಗೆ ಜೊಲ್ಲ ಅಂದಿರೋದು ನಿಜ, ಅದು ಕ್ಲಿಯರ್ ಕಟ್ ಎಲ್ಲರಿಗೂ ನೆನ್ನೆ ಗೊತ್ತಾಯ್ತು. ಬಟ್ ಆದ್ರೆ ಅದಕ್ಕೆ ಕ್ಲಾಸ್ ಇಲ್ಲ. ಉಸ್ತುವಾರಿಗಳು ಅಂತ ಬಂದಾಗ ಲಾಸ್ಟ್ ವೀಕ್ ಅಲ್ಲಿ ಉಸ್ತುವಾರಿಗಳು ತಪ್ಪು ಮಾಡಿದ್ರು ಅಂತ ಅಂದ್ಬಿಟ್ಟು ಎಲ್ಲ ಫುಲ್ ಕ್ಲಾಸ್ ಮಾಡಿದ್ರು. ಬಟ್ ಈ ವಾರ ಉಸ್ತುವಾರಿಗಳು ತಪ್ಪು ಮಾಡಿದ್ರೆ ಅದಕ್ಕೆ ನ್ಯೂಟ್ರಲ್ ಆಗಿ ಕಾಮಿಡಿ ವೇನಲ್ಲಿ ಅದನ್ನ ಹ್ಯಾಂಡಲ್ ಮಾಡಿದ್ದು ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಯ್ತು ಗುರು. ಚೈತ್ರ ಅವ್ರನ್ನ ಬಿಗ್ ಬಾಸು ಮೇಲಕ್ಕೆ ಹತ್ತಿಸ್ತಾ ಇದ್ದಾರೆ. ಇನ್ನೂ ಮೂರು ವಾರ ಗುರು ಚೈತ್ರ ಎಲಿಮಿನೇಟ್ ಆಗಲ್ಲ, ಬರ್ದಿಟ್ಕೊಬಿಡಿ. ಇನ್ನೂ ಮೂರು ವಾರ ಚೈತ್ರ ಎಲಿಮಿನೇಟ್ ಅಂತೂ ಆಗೋದಿಲ್ಲ. ಚೆನ್ನಾಗಿ ಈಗ ಟಿ ಆರ್ ಪಿಗೋಸ್ಕರ ಚೈತ್ರನ ಒಂದು ಒಳ್ಳೆ ಆಯುಧ ಆಗಿ ರೆಡಿ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ಮೋಕ್ಷಿತ್ ಅವರ ವಿಚಾರದಲ್ಲಿ ಬಂದ್ರೆ ಕ್ಲಿಯರ್ ಕಟ್ ಆಗಿ ನೀಟಾಗಿ ಅರ್ಥ ಆಗೋ ರೀತಿಯಲ್ಲಿ ಕ್ಲಿಯರ್ ಆಗಿ ಬುದ್ಧಿವಾದ ಹೇಳಿ ನೀಟಾಗಿ ಹೇಳಿದ್ರು ಸುದೀಪ್ ಅಣ್ಣ ಅಂತ ನನಗನ್ನಿಸ್ತು. ಓವರ್ ಆಲ್ ಆಗಿ ಕೊನೆಗೂ ಸುದೀಪ್ ಅಣ್ಣ ಕಡೆಯಿಂದ ಒಳ್ಳೆ ಇನ್ಪುಟ್ಸ್ ಅನ್ನ ಕೊಟ್ರು ಅಂತ ಅನಿಸ್ತು. ಓವರ್ ಆಲ್ ಆಗಿ ಎಪಿಸೋಡ್ ಅಲ್ಲಿ ಏನಾಯ್ತು ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡ್ಕೊಳ್ಳೋಣ ಗುರು. ಈ ವಿಡಿಯೋದಲ್ಲಿ ಏನೇ ಹೇಳಿದ್ರು ಕೂಡ ನನ್ನ ಒಪಿನಿಯನ್ ಮಾತ್ರ ನಾನು ಹೇಳ್ತೀನಿ ಅಷ್ಟೇ. ನನ್ನ ಒಪಿನಿಯನ್ ನಿಮ್ ಜೊತೆ ಮ್ಯಾಚ್ ಆಗ್ಬೇಕು ಅಂತ ಏನಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನನ್ಗೇನ್ ಅನ್ಸುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ. ಜೆನ್ಯೂನ್ ಆಗಿ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ಅರ್ಧ ಗಂಟೆ ಎಪಿಸೋಡ್ ಏನಿತ್ತಲ್ವಾ, ಆ ಎಮೋಷನಲ್ ಎಪಿಸೋಡ್ ಎಮೋಷನಲ್ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ, ರಿವ್ಯೂ ಮಾಡಲ್ಲ ಗುರು. ನಿಜವಾಗ್ಲೂ ನಾನು ರಿವ್ಯೂ ಮಾಡಿದ್ರೆ ಅದಕ್ಕೆ ನಾನು ಇನ್ ಜಾಸ್ತಿ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ. ಮತ್ತೆ ನೀವೇನ್ ಹೇಳ್ತೀರಾ, ಎಮೋಷನ್ಸ್ಗೆ ಬೆಲೆ ಕೊಡಲ್ಲ ನೀವು ಅಂತ ಅಂದ್ಬಿಟ್ಟು ನೀವು ಮತ್ತೆ ಕಾಮೆಂಟ್ ಮಾಡ್ತೀರಾ. ಆ ಸೆಗ್ಮೆಂಟ್, ಆ ಎಮೋಷನ್ ಸೆಗ್ಮೆಂಟ್ ನೋಡಿದ್ರೆ ನನ್ಗೇನ್ ಅನ್ನಿಸ್ತು ಅಂತಂದ್ರೆ ಉಪೇಂದ್ರದ ಗೌರಮ್ಮ ಪಿಕ್ಚರ್ ಜ್ಞಾಪಕ ಬಂತು ಗುರು. ಅದ್ರಲ್ಲಿ ಲೆಟರ್ ತೆಗೆದು ಓದ್ತಾರಲ್ವಾ, ಅಮ್ಮ ಕೇಳ್ದೇನೆ ಜನ್ಮ ಕೊಟ್ಟೆ ಅಳ್ದೇನೆ ಹಾಲ್ ಕೊಟ್ಟೆ ಅನ್ನೋ ರೀತಿ ಇತ್ತು ಗುರು. ನಿಜವಾಗ್ಲು ಸಿಕ್ಕಾಪಟ್ಟೆ ಒಂದು ಕಾಮಿಡಿ ಅವ್ರು ನೋಡಿ ನನ್ಗಂತೂ ಆ ತರ ಅನಿಸ್ತಾ ಇತ್ತು ಗುರು. ನೀವೇನಾದ್ರೂ ಅಂದ್ಕೊಳ್ಳಿ, ನನ್ಗೆ ಆ ತರ ಅನ್ನಿಸ್ತು. ಅದಕ್ಕೆ ನಾನು ಇನ್ನೇನಾದ್ರೂ ಜಾಸ್ತಿ ಮಾತಾಡಿದ್ರೆ ಆ ಕಾಮಿಡಿ ವೇನಲ್ಲಿ ತಗೊಂಡೋಗ್ಬಿಡ್ತೀನಿ. ಆ ಎಮೋಷನ್ ಬಗ್ಗೆ ನಾನು ಮಾತಾಡಲ್ಲ. ಸುದೀಪ್ ಅಣ್ಣ ಎಂಟ್ರಿ ಆದಾಗಿಂದ ಏನಾಯ್ತು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗೇ ಬಂದು ಒಂದು ವಿಡಿಯೋ ಪ್ಲೇ ಮಾಡ್ತಾರೆ. ಆ ವಿಡಿಯೋ ಏನು ಅಂತಂದ್ರೆ, ಶೋಭಾ ಶೆಟ್ಟಿ ಆಚೆ ಹೋಗಿದ್ದಕ್ಕೆ ಇವರು ಕ್ಲಾರಿಟಿ ಬೇಕು ನಮ್ಗೆ, ಯಾರನ್ನ ಉಳ್ಸೋದಕ್ಕೋಸ್ಕರ ಇವರು ಆಚೆ ಕಳಿಸಿದ್ರು ಅಂತ ಅಂದ್ಬಿಟ್ಟು ಕೇಳ್ತಾರೆ ಗುರು. ವಿಕ್ಕಿ ಕೇಳಿದ್ರಲ್ಲಿ ತಪ್ಪೇ ಇಲ್ಲ ಅಂತ ಅನಿಸ್ತು ನಿಜವಾಗ್ಲು. ಯಾಕೆ ಅಂತಂದ್ರೆ ಸುಮಾರು ಜನ ಆಡಿಯನ್ಸ್ಗೂ ಅದೇ ಪ್ರಶ್ನೆ ಇತ್ತು, ಬೇಕಾದವ್ರನ್ನ ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ ಇವರು ಆಚೆ ಕಳಿಸಿದ್ದಾರೆ ಅಂತ. ಯಾಕೆ ಅಂತಂದ್ರೆ ಇಲ್ಲಿ ಬಿಗ್ ಬಾಸ್ ನಡ್ಕೊಂತ ಇರೋದೇ ಅದೇ ರೀತಿ ಇದೆ. ಯಾರನ್ನ ಸೇವ್ ಮಾಡೋದಕ್ಕೋಸ್ಕರ ಲಾಸ್ಟ್ ವೀಕ್ ಎಲಿಮಿನೇಷನ್ ಇಲ್ಲ, ಹೋಗ್ಲಿ ಲಾಸ್ಟ್ ವೀಕು ಬಿಡಿ, ಈ ವೀಕ್ ಯಾಕೆ ಎಲಿಮಿನೇಷನ್ ಇಲ್ಲ? ಪರ್ಟಿಕ್ಯುಲರ್ ಆಗಿ ಒಂದು ಸ್ಪರ್ಧಿಯನ್ನ ಅವರು ಫ್ಯಾಮಿಲಿ ರೌಂಡ್ ವರ್ಗೂ ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ, ನಿಮ್ಗೆ ಯಾರು ಅಂತ ಗೊತ್ತಾಗಿರುತ್ತೆ, ನಾನು ಹೇಳೋದ್ ಬೇಡ, ಅವ್ರು ನೆಕ್ಸ್ಟ್ ಹೋಗ್ತಾರೆ ಬಿಡಿ. ಆ ಸ್ಪರ್ಧಿಯನ್ನ ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ ಫ್ಯಾಮಿಲಿ ವೀಕ್ ವರ್ಗೂ ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವರನ್ನ ಎಲಿಮಿನೇಟ್ ಮಾಡದೆ ಪುಷ್ ಮಾಡ್ಕೊಂಡು ಬರ್ತಾ ಇದಾರೆ ಅಷ್ಟೇ, ಜಸ್ಟ್ ಟಿ ಆರ್ ಪಿಗೋಸ್ಕರ. ಅದನ್ನ ಅವರು ಕ್ಲಾರಿಟಿಯಿಂದ ಕೇಳಿದಿದ್ರೆ ಸರಿ ಹೋಗ್ತಾ ಇತ್ತು. ಬಟ್ ವಿಕ್ಕಿ ಆತರ ಕೇಳಿದ್ದಕ್ಕೆ ಬಿಗ್ ಬಾಸ್ ಅವ್ರಿಗೆ ಏನಾಗಿದೆ, ಈಗೋ ಹರ್ಟ್ ಆಗಿದೆ ಅಷ್ಟೇ. ಬಿಗ್ ಬಾಸ್ ಅವರು ಏನಾದ್ರೂ ಸಹಿಸ್ಕೋತಾರೆ, ಅವ್ರು ಈಗೋಗೆ ಹರ್ಟ್ ಆದ್ರೆ ಮಾತ್ರ ಇವ್ರಿಗೆ ಕೋಪ ಬಂದ್ಬಿಡುತ್ತೆ. ಈಗ ಒಂದು ವ್ಯಕ್ತಿ ಬಂದು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಉಡೀಸ್ ಮಾಡ್ತೀನಿ, ಪೀಸ್ ಪೀಸ್ ಮಾಡ್ತೀನಿ ಅಂತ ಹೇಳಿದಾಗ ಅವ್ರ ಬಗ್ಗೆ ಒಂದು ಸ್ಪೆಷಲ್ ಏವಿ ಮಾಡಿ ಹಾಕ್ತಾರೆ. ಇದೇ ಈ ಡಿಸಿಷನ್ ನ ಇದ್ ಮಾಡಿದಾಗ ಇವ್ರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂತಾರೆ. ಇಲ್ಲೇ ಇದೆ ನೋಡಿ ಡಿಫ್ರೆನ್ಸ್. ಒಂದೊಂದ್ಸಲ ಒಂದೊಂದ್ ತರ ಮಾಡ್ತಾರೆ. ಅವ್ರ ಸ್ಟೇಟ್ಮೆಂಟ್ ಅನ್ನ ಬಿಗ್ ಬಾಸ್ ಅವ್ರ ಅವರೇ ಕಾಂಟ್ರಡಿಕ್ಟ್ ಮಾಡ್ಕೊಂತ ಇದ್ದಾರೆ ಅಂತ ನನ್ಗೆ ಅನಿಸ್ತು. ಅನವಶ್ಯಕತೆಯಾಗಿ ವಿಕ್ಕಿಗೆ ಈ ಒಂದು ವಿಡಿಯೋ ಹಾಕಿ ಕ್ಲಾಸ್ ತಗೊಂಡ್ರು ಅಂತ ನನ್ಗೆ ಅನಿಸ್ತು ಗುರು. ಇಲ್ಲ ಅವ್ರಿಗೆ ಜೆನ್ಯೂನ್ ಆಗಿ ಕ್ಲಾ ಆನ್ಸರ್ ಮಾಡಬೇಕು ಅಂತ ಇದ್ದಿದ್ರೆ ಹೇಳ್ಬೇಕಾಗಿತ್ತು. ನಾವು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ವಿ, ಅವ್ರು ಇರೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾವು ಕಳಿಸಿದೀವಿ ಆಚೆ ಅಂತ ಹೇಳಿದಿದ್ರೆ ಮುಗ್ದೋಗ್ತಾ ಇತ್ತು. ಸುಮ್ಮನೆ ವಿಡಿಯೋ ಹಾಕಿ ಅಷ್ಟೊಂದು ಡ್ರ್ಯಾಗ್ ಮಾಡಿ ಆ ವಿಚಾರದಲ್ಲಿ ಗೌತಮಿನ ತಗೊಬಂದು ಇಷ್ಟೊಂದು ಇದು ಮಾಡೋ ಅವಶ್ಯಕತೆ ನನ್ಗಿರ್ಲಿಲ್ಲ ಅಂತ ನನಗನ್ನಿಸ್ತು ಗುರು. ಜೆನ್ಯೂನ್ ಆಗಿ ಅನಿಸ್ತು. ವಿಕ್ಕಿಗೆ ಇದು ಕ್ಲಾಸ್ ಬೀಳೋ ಅವಶ್ಯಕತೆ ಇರ್ಲಿಲ್ಲ ಈ ಒಂದು ವಿಚಾರದಲ್ಲಿ ಅಂತ ನನಗನ್ನಿಸ್ತು. ಎಲ್ಲಾನು ಕೇಳಿದ್ರು, ಕೇಳಿದಾದ್ಮೇಲೆ ಮತ್ತೆ ಅದೇ ರಾಗ, ಮತ್ತೆ ವಿಕ್ಕಿ ಎಲ್ಲ ಹೋಗಿ ಸಾರಿ ಕೇಳಿದ್ರು. ಏನ್ ಕೇಳಿದ್ರು ಕೂಡ ಬಿಗ್ ಬಾಸ್ ಏನು ಒಂದೇ ಅವ್ರದ್ದು ಟಾರ್ಗೆಟ್ ಮಾಡಿದ್ರು, ಮಾತಾಡ್ಬೇಕು, ಮಾತಾಡಿದ್ರು, ಅಷ್ಟು ಬಿಟ್ರೆ ಬೇರೆ ಏನು ಇಲ್ಲ. ವಿಕ್ಕಿಗೆ ಇಲ್ಲಿ ಟಾರ್ಗೆಟ್ ಮಾಡಿ ಮಾತಾಡಿದ್ರು ಅಂತ ನನ್ಗನ್ನಿಸ್ತು. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕ್ತಾರೆ. ಇಲ್ಲಿ ಗೆಲ್ಸಿದ್ರು ಅಂದ್ರೆ ಟಾಸ್ಕ್ ಅಲ್ಲಿ ಬಂದಾಗ ನೂರು ಪಾಯಿಂಟ್ ಕೊಟ್ಟು ಅವ್ರು ಗೆಲ್ಸಿದ್ರು, ಬಿಗ್ ಬಾಸ್ ಗೆಲ್ಸಿದ್ರು ಅನ್ನೋ ತರ ಮಾತಾಡ್ತಾರೆ. ಆ ವಿಡಿಯೋ ನೋಡಿದಾಗ ಮೊನ್ನೆ ನಾನು ಎಪಿಸೋಡಲ್ಲೂ ನಾನು ರಿವ್ಯೂ ಮಾಡ್ಬೇಕಾದ್ರೆ ಅದನ್ನೇ ಹೇಳಿದ್ದು. ಮೇಲ್ನೋಟಕ್ಕೆ ನೋಡ್ಬೇಕಾದ್ರೆ ಗೆಲ್ಸಿದ್ರು ಅನ್ನೋ ಇದೇ ಬರುತ್ತೆ ಅವರು. ಬಟ್ ಆದ್ರೆ ಅಲ್ಲಿ ವಿಕ್ರಮ್ ಈ ಒಂದು ವಿಡಿಯೋದಲ್ಲಿ ನೋಡಿದಾಗ, ಜೆನ್ಯೂನ್ ಆಗಿ ನೋಡಿದಾಗ ಸ್ವಲ್ಪ ಇದರಲ್ಲಿ ಬಿಗ್ ಬಾಸ್ಗೆ ಬಿಗ್ ಬಾಸ್ ಅವರು ಫೇವರಿಸಮ್ ಮಾಡಿದ್ರು ಅವ್ರಿಗೆ ಅಂತ ಅನ್ಸೋ ತರನೇ ಮಾತಾಡಿದ್ದು. ಬಟ್ ಆ ತರ ಮಾತಾಡಬಾರ್ದಾಗಿತ್ತು ವಿಕ್ಕಿ. ಯಾಕೆ ಅಂತಂದ್ರೆ ಜನವನ್ನು ವೋಟ್ ಮಾಡಿದ್ರು, ಅದಕ್ಕೂ ಬೆಲೆ ಕೊಡ್ಬೇಕಾಗಿತ್ತು, ಮಾತಾಡಬಾರ್ದಾಗಿತ್ತು. ಬಟ್ ಮಾತಾಡಿದ್ರು. ಅಂದ್ರೆ ಈ ತರ ಫೇವರಿಸಮ್ ಅಂತ ಬಂದಾಗ ಇದು ಫಸ್ಟ್ ಟೈಮ್ ವಿಕ್ ವಿಕ್ರಮ್ ಏನು ಮಾತಾಡಿಲ್ವೇ, ತುಂಬಾ ಜನ ಮಾತಾಡಿದ್ದಾರೆ ಬಿಗ್ ಬಾಸ್ ಅವ್ರಿಗೆ ಫೇವರ್ ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ ಅವ್ರಿಗೆ ಫೇವರ್ ಮಾಡ್ತಾ ಇದ್ದಾರೆ ಅಂತ. ಅವ್ರ ವಿಡಿಯೋಗಳು ಮಾತ್ರ ಯಾಕೆ ಹಾಕಿಲ್ಲ, ವಿಕ್ರಮ್ ವಿಡಿಯೋ ಮಾತ್ರ ಯಾಕೆ ಹಾಕ್ತಾ ಇದ್ದೀರಾ? ಬೇರೆಯವ್ರದ್ದು ಹಾಕಿ ಸ್ವಾಮಿ, ಪ್ರತಿಯೊಂದಕ್ಕೂ ವಿಕ್ರಮೇನಾ? ನಿಜವಾಗ್ಲೂ ಎರಡು ವಿಡಿಯೋದಲ್ಲೂ ನೋಡಿದ್ರೆ ತ್ರಿವಿಕ್ರಮ್ದು ತಪ್ಪಿಲ್ಲ ಗುರು. ತ್ರಿವಿಕ್ರಮ್ ತಪ್ಪಿದೆ. ಏನ್ ತಪ್ಪಿದೆ ಅಂತಂದ್ರೆ ಹಿಂದೆ ಕುತ್ಕೊಂಡು ಮಾತಾಡೋದು ತಪ್ಪು, ತ್ರಿವಿಕ್ರಮ್ ಅವ್ರ ತಪ್ಪು. ತ್ರಿವಿಕ್ರಮ್ ಅವ್ರದೇ ಅಲ್ಲ, ಹನುಮಂತ ಮತ್ತೆ ಧನರಾಜು ಬಿಟ್ರೆ ಹೌಸಲ್ಲಿ ಎಲ್ಲರೂ ಹಿಂದೆ ಮಾತಾಡ್ತಾರೆ. ಅದ್ರಲ್ಲಿ ತ್ರಿವಿಕ್ರಮ್ ಸ್ವಲ್ಪ ಜಾಸ್ತಿನೇ ಮಾತಾಡ್ತಾರೆ ಅಂತ ಹೇಳ್ಬೋದು. ಏನಾದ್ರೂ ಇದ್ರೆ ಡೈರೆಕ್ಟ್ ಆಗಿ ಮಾತಾಡ್ಬಿಡ್ಬೇಕು. ತ್ರಿವಿಕ್ರಮ್ ಮಾತಾಡೋ ಮಾತುಗಳಲ್ಲೂ ಅಷ್ಟೇ ಸ್ವಲ್ಪ ಈ ಸೈಕೋ ವರ್ಡ್ ಯೂಸ್ ಮಾಡಿರೋದಾಗಿರ್ಬೋದು, ಈಗ ಶಿಶಿರ್ ಅವ್ರದ್ದು ಜಲ್ಲ ಅನ್ನೋ ವಿಚಾರ ಅಷ್ಟು ಇದಾಗೋದಕ್ಕೆ ಕಾರಣ ಆಗಿರ್ಬೋದು. ಎಲ್ಲ ಸ್ವಲ್ಪ ಥಿಂಕ್ ಮಾಡಿ ನೀಟಾಗಿ ಮಾತಾಡಬೇಕು ವಿಕ್ಕಿ ಅನ್ನೋದು ನನ್ನ ಒಪಿನಿಯನ್ ಗುರು. ಆನೆಸ್ಟ್ ನನ್ಗೇನು ಅನ್ನಿಸ್ತು ನಾನು ಹೇಳ್ತಾ ಇದ್ದೀನಿ. ಈ ಎರಡು ವಿಡಿಯೋದಲ್ಲೂ ಕೂಡ ಬಿಗ್ ಬಾಸ್ ಟೀಮು ಬ್ಲೆಂಡರೇ, ನಿಜವಾಗ್ಲೂ ಬ್ಲೆಂಡರೇ. ವಿಕ್ಕಿಗೆ ಸುಮ್ಮನೆ ಹೈಪ್ ಕೊಡೋದಕ್ಕೋಸ್ಕರ ಈ ವಿಡಿಯೋ ಹಾಕಿ ಸುಮ್ಮನೆ ಕ್ಲಾಸ್ ತಗೊಂಡ್ರು ಅಂತ ನನಗನ್ನಿಸ್ತು ಗುರು. ಅದೆಲ್ಲ ಆದ್ಮೇಲೆ ಚೈತ್ರ ಬಗ್ಗೆ ಮಾತಾಡ್ತಾರೆ. ಚೈತ್ರ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು ಅಲ್ವಾ, ಈ ವಾರ ಎಲ್ಲ ತುಂಬಾ ಚೆನ್ನಾಗಿ ಮಾತಾಡಿದ್ರು, ಆದ್ರೆ ಅವ್ರ ಧ್ವನಿ ಮಾತ್ರ ಕಿರಿಕಿರಿ ಆಗಿತ್ತು ಅಂತ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ, ಎಲ್ಲರಿಗೂ ಕಿರಿಕಿರಿ ಆಗಿತ್ತು ಅವ್ರ ಧ್ವನಿಯಿಂದ. ಬಟ್ ಅವ್ರು ಮಾತಾಡಿದ್ದು ಮಾತುಗಳು ಸರಿ ಅಂತ ಹೇಳಿದ್ರು. ಇದ್ರಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ಒಪ್ಪಲ್ಲ ಗುರು. ಯಾಕೆ ಅಂತಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಒಪ್ತೀನಿ, ಮಾತಾಡಿದ ಮಾತುಗಳು ಚೆನ್ನಾಗಿತ್ತು ಅಂತ. ಬಟ್ ಅವ್ರು ಮಾತಾಡಿದ ಮಾತುಗಳು ಮುಚ್ಕೊಂಡು ಕುತ್ಕೋ, ಈ ತರ ಲೂಸ್ ವರ್ಡ್ಸ್ ಅನ್ನ ಮಾತಾಡಿದ್ರು ಗುರು. ಅವು ಕರೆಕ್ಟಾ?
ಕರೆಕ್ಟ್ ಆಗಿ ಅಡ್ರೆಸ್ ಮಾಡ್ಬೇಕಾಗಿತ್ತು. ಬಿಗ್ ಬಾಸ್ ಇಲ್ಲಿ ಏನ್ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಚೈತ್ರ ಅವ್ರನ್ನ ರೆಡಿ ಮಾಡ್ತಾ ಇದ್ದಾರೆ ಗುರು. ನೆಕ್ಸ್ಟ್ ಇನ್ನು ಮೂರು ವಾರ ಎಲಿಮಿನೇಟ್ ಮಾಡದೆ ಚೆನ್ನಾಗಿ ಇದೇ ತರ ಮಾತಾಡಿ ಟಿ ಆರ್ ಪಿಗೋಸ್ಕರ ರೆಡಿ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ನಾಮಿನೇಷನ್ಸ್ ಅಲ್ಲೇ ಚೈತ್ರ ಇರಲ್ಲ, ಆ ತರ ಪ್ಲಾನ್ ಮಾಡಿದ್ರು ಮಾಡ್ತಾರೆ ಬಿಗ್ ಬಾಸ್ ಹಂಡ್ರೆಡ್ ಪರ್ಸೆಂಟ್. ಇದು ಸುಮ್ಮನೆ ಹೈಪ್ ಕೊಡ್ತಾ ಇದ್ದಾರೆ ಚೈತ್ರ ಅವ್ರಿಗೆ. ಕರೆಕ್ಟ್ ಆಗಿ ಕ್ಲಾಸ್ ಬೀಳ್ಬೇಕಾಗಿತ್ತು. ಅದೆಲ್ಲ ಆದ್ಮೇಲೆ ಧನರಾಜ್ ಅವ್ರನ್ನ ಕೇಳ್ತಾರೆ, ಈ ವಾರ ಕ್ಯಾಪ್ಟನ್ಸಿ ಎಷ್ಟು ಕಷ್ಟ ಇತ್ತು ನಿಮಗೆ ಅಂತ. ಈ ಕಡೆ ರಜತ್ ಆಗಿರ್ಬೋದು, ಚೈತ್ರ ಆಗಿರ್ಬೋದು, ವಿಕ್ರಮ್ ಆಗಿರ್ಬೋದು, ಇವ್ರನ್ನೆಲ್ಲ ನಿಮ್ಗೆ ಕಂಟ್ರೋಲ್ ಮಾಡೋದು ಯಾವ ತರ ಆಗಿತ್ತು ಅಂತ. ಬಟ್ ಧನರಾಜ್ ಅವರು ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಿದ್ರು ಅಂತ ನನ್ಗನಿಸ್ತು ಗುರು. ಇರೋದ್ರಲ್ಲಿ ಬೆಟರ್ ಆಗಿ ಹ್ಯಾಂಡಲ್ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೆಲ್ಲ ಆದ್ಮೇಲೆ ಉಸ್ತುವಾರಿಗಳ ಬಗ್ಗೆ ಮಾತಾಡ್ತಾರೆ. ಈ ಕಡೆ ನಮ್ಮ ಸುರೇಶ್ ಅಣ್ಣ, ಈ ಕಡೆ ಚೈತ್ರಕ್ಕ, ಇಬ್ಬರ ಬಗ್ಗೆನೂ ಮಾತಾಡ್ಬೇಕಾದ್ರೆ ಲಾಸ್ಟ್ ವೀಕ್ ರಾಜ ಮತ್ತೆ ರಾಣಿ ತಪ್ಪು ಮಾಡಿದ್ರು ಅಂತ ಅಂದ್ಬಿಟ್ಟು ಅವ್ರಿಗೆ ಫುಲ್ ಕ್ಲಾಸ್ ತಗೊಂಡ್ರು. ಬಟ್ ಈ ವಾರ ಮಾತ್ರನು ಇವರಿಬ್ರು ತಪ್ಪು ಮಾಡಿದ್ರೆ ಟೀಮ್ ಅವ್ರ ಮೇಲೆ ಹಾಕ್ತಾ ಇದ್ದಾರೆ ಬ್ಲೇಮು. ಟೀಮ್ ಅವ್ರು ಎಷ್ಟು ಮ್ಯಾನಿಪುಲೇಟ್ ಮಾಡಿದ್ರೆ ಏನ್, ಇವ್ರ ಆಟ ಎಲ್ಲೋಯ್ತು ಸ್ವಾಮಿ, ಇವ್ರ ಆಟ ಇವ್ರು ಆಡ್ಬೇಕು ತಾನೆ, ಇವ್ರು ಯಾಕೆ ಮ್ಯಾನಿಪುಲೇಟ್ ಆದ್ರು? ಇವ್ರಿಗೆ ಕಾಮಿಡಿ ವೇನಲ್ಲಿ ಕ್ಲಾಸ್ ತಗೊಂತಾ ಇದ್ದಾರೆ. ನಿಜವಾಗ್ಲೂ ಇದ್ಯಾಕೋ ಬಿಗ್ ಬಾಸ್ ಟೀಮ್ ಕಡೆಯಿಂದ ಸರಿ ಬರ್ಲಿಲ್ಲ ಅಂತ ನನ್ಗನಿಸ್ತು. ಒಂದು ವಾರ ಹಿಂಗೆ, ಒಂದು ವಾರ ಹಿಂಗೆ, ಆ ತರ ಮಾಡಬಾರ್ದು. ಏನಾದ್ರೂ ಒಂದು ಪ್ಯಾಟ್ರನ್ ಇದ್ರೆ ಅದನ್ನ ಕಂಟಿನ್ಯೂಸ್ ಆಗಿ ಕರೆಕ್ಟ್ ಆಗಿ ಫಾಲೋ ಮಾಡ್ಕೊಂಡು ಹೋಗ್ಬೇಕು ಬಿಗ್ ಬಾಸ್ ಟೀಮು. ಬಟ್ ಆದ್ರೆ ಪಕ್ಷಪಾತ ಮಾಡ್ತಾ ಇದ್ದಾರೆ ಗುರು, ಕ್ಲಿಯರ್ ಕಟ್ ಇಲ್ಲಿ ಪಕ್ಷಪಾತ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದಾರೆ. ಮೊನ್ನೆ ನಾನು ಹೇಳ್ದೆ, ಸುರೇಶ್ ಅಣ್ಣ ಪಕ್ಷಪಾತ ಮಾಡಿದ್ರು, ಅಲ್ಲಿ ಅವರು ಟೀಮನ್ನ ಗೆಲ್ಸ್ಕೊಳ್ಳೋಕೆ ನೋಡ್ತಾ ಇದ್ರು ಉಸ್ತುವಾರಿಯಾಗಿ ಅಂತ ನಾನು ಹೇಳಿದ್ರೆ, ಇಲ್ಲ ಸುರೇಶ್ ಅಣ್ಣ ಜೆನ್ಯೂನ್ ಆಗಿ ಮಾಡಿದ್ರು. ಈ ಕಡೆ ಚೈತ್ರಕ್ಕನು ಅದೇ ಮಾಡ್ತಾ ಇದ್ರು ಅಂದ್ರೆ ಇಲ್ಲ ಜೆನ್ಯೂನ್ ಆಗಿ ಮಾಡಿದ್ರು ಅಂತ ಹೇಳಿದ್ರು. ಈಗ ವೀಕೆಂಡ್ ಅಲ್ಲಿ ಗೊತ್ತಾಯ್ತಾ, ಅವರೇ ಒಪ್ಕೊಂಡ್ರ, ಇಲ್ಲ ಸರ್ ನಮ್ಗೆ ನಮ್ ಟೀಮ್ ಪರವಾಗಿ ಫೇವರ್ ಕೊಡ್ಬೇಕು ಅಂತ ಅನ್ಬಿಟ್ಟು ಮಾತಾಡ್ತಾ ಇದ್ರು ಅಂತ ಅವರೇ ಒಪ್ಕೊಂಡ್ರ. ಗುರು ಇಷ್ಟೇ ಗುರು, ಆಚೆ ಕಡೆ ನಾವೆಲ್ಲ ಕಿತ್ತಾಡ್ಬೇಕಷ್ಟೇ. ನಾನು ಅವ್ರ ಫ್ಯಾನು, ಇವ್ರ ಫ್ಯಾನು, ಇವ್ರ ಫ್ಯಾನು, ಅವ್ರ ಫ್ಯಾನು ಅಂತ. ಬಟ್ ಒಳಗಡೆ ಇರೋರೆಲ್ಲ ಒಂದೇ ಗುರು. ಬಿಗ್ ಬಾಸ್ ಹೌಸಲ್ಲಿ ಇರೋರ್ಗು ಆಟ ಆಡ್ತಾರೆ. ಆಚೆ ಬಂದ್ಮೇಲೆ ಅವರು ಒಂದು ಗ್ರೂಪ್ ಮಾಡ್ಕೊಳ್ಳೋದೇನೋ, ಅವ್ರು ಟ್ರಿಪ್ ಹೋಗೋದೇನೋ, ಅವ್ರು ಜಾಲಿ ಮಾಡೋದೇನೋ ಎಲ್ಲರೂ ಇರ್ತಾರೆ. ಬಟ್ ಇಲ್ಲಿ ಕಿತ್ತಾಡೋರು ಬಕ್ರಾಗ್ಲಾಗ್ಬೇಕಷ್ಟೇ. ಶೋನ ಶೋ ರೀತಿ ನೋಡಿ, ಪರ್ಸನಲ್ ಆಗಿ ತಗೋಬೇಡಿ ಅನ್ನೋದು ನನ್ನ ಒಪಿನಿಯನ್. ನಿಮ್ಗೇನ್ ಅನ್ಸುತ್ತೆ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಒಬ್ರನ್ನ ಸೇವ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ರಜತ್ನ ಸೇವ್ ಮಾಡ್ತಾರೆ. ಫಸ್ಟ್ ಸೇವ್ ಬಂದು ರಜತನ್ನ ಸೇವ್ ಮಾಡ್ತಾರೆ. ಅದೆಲ್ಲ ಆದ್ಮೇಲೆ ಇನ್ನೊಂದು ವಿಡಿಯೋ ಹಾಕ್ತಾರೆ. ಧನರಾಜ್ ಧನರಾಜ್ ಅವರು ಬಾತ್ರೂಮ್ ಅಲ್ಲಿ ಕುತ್ಕೊಂಡು ಕ್ಯಾಪ್ಟನ್ಸಿ ಬಗ್ಗೆ ಪುಣ್ಯ ಮಾಡಿರ್ಬೇಕು, ಪಡ್ಕೋಬೇಕು ಅಂತಂದ್ರೆ ತಪಸ್ ಮಾಡಿರ್ಬೇಕು ಅನ್ನೋ ವಿಡಿಯೋ ಹಾಕ್ತಾರೆ. ಈ ವಿಡಿಯೋ ಆದ್ಮೇಲೆ ಮೋಕ್ಷಿತ ಅವ್ರು ಕೇಳ್ತಾರೆ, ನಿಮ್ಗೆ ಏನ್ ಅನಿಸ್ತು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನ್ಗೆ ಸೆಲ್ಫ್ ರೆಸ್ಪೆಕ್ಟ್ ಅಡ್ಡ ಬಂತು, ನಾನು ಹೋಗ್ಲಿಲ್ಲ ಅಂತ ಅಂದ್ಬಿಟ್ಟು ಕೇಳಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಸುದೀಪ್ ಅಣ್ಣ ಏನ್ ಹೇಳ್ತಾರೆ, ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಅದೇನಿದೆಯೋ ಅದ್ರ ಬಗ್ಗೆ ನಾವು ಮಾತಾಡಲ್ಲ, ಅದು ನಿಮಗೆ ಬಿಟ್ಟಿದ್ದು, ಅದಕ್ಕೆ ನಾವು ಗೌರವ ಕೊಡ್ತೀವಿ. ಬಟ್ ಇಲ್ಲಿ ಬಿಗ್ ಬಾಸ್ ಅಂತ ಬಂದಾಗ, ಬಿಗ್ ಬಾಸ್ ಒಂದು ರೂಲ್ ಮಾಡಿದಾಗ, ಇದು ರೂಲ್, ಇದು ಆಟ ಆಡಿ ಅಂತ ಹೇಳಿದಾಗ ಆಟ ಆಡಬೇಕಾಗಿತ್ತು. ಕರೆಕ್ಟಾಗಿ ಕೇಳಿದ್ರು. ನಾನು ಅದನ್ನೇ ಹೇಳಿದ್ದು, self respect is okay, but ಆದ್ರೆ ಐಶ್ವರ್ಯ ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕಾಗಿತ್ತು, ಇಲ್ಲ ಬೇರೆಯವ್ರನ್ನ ಕನ್ವಿನ್ಸ್ ಮಾಡ್ಬೇಕಾಗಿತ್ತು ಅಂತಾನೆ ನಾನು ಹೇಳಿದ್ದು. ನಾನು ಇಲ್ಲ ಅಂತ ಹೇಳಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ದೆ ಓ ಕಾಮೆಂಟ್ಗಳು, ಏ ತಿಕ್ಲ, ಹುಚ್ಚ, ಕೋತಿ, ಅಯ್ಯಯ್ಯೋ. ಫಸ್ಟ್ ಟೈಮ್ ನೋಡೋರ್ಗೆ ವಿಡಿಯೋ ಅದೇ ರೀತಿನೇ ಅನ್ಸೋದು ಗುರು. ಡೈಲಿ ಫಾಲೋ ಮಾಡ್ಕೊಂಡ್ ಬಂದಿರೋರು ಗೊತ್ತು ನಾವ್ ಯಾವ ರೀತಿ ನಾವು ಜೆನ್ಯೂನ್ ಆಗಿ ಕೊಡ್ತೀವಿ ಅಂತ. ಬಯಸ್ರಾಗಿ ಹೇಳ್ತಾರಲ್ವಾ, ನಾನು ಇಂಥವ್ರ ಸಪೋರ್ಟು ಅಂತ ಹೇಳ್ಕೊಂಡು ವಿಡಿಯೋಸ್ ಮಾಡ್ತಾರಲ್ವಾ, ಅಂಥವ್ರನ್ನೇ ನಂಬಿ ಗುರು ಅಲ್ವಾ. ಒಬ್ರಿಗೆ ನಾವು ಫೇವರ್, ಇವ್ರು ನನ್ನ ಫೇವ್ರೇಟ್ ಅಂತ ಹೇಳ್ಕೊಂಡು ನಾನು ರಿವ್ಯೂ ಮಾಡಕ್ ಹೋದ್ರೆ ಏನಾಗುತ್ತೆ ಗೊತ್ತಾ? ಆ ಕಂಟೆಸ್ಟೆಂಟ್ ಏನೇ ಮಿಸ್ಟೇಕ್ ಮಾಡಿದ್ರು ಮನ್ಸಿಂದ ಹೇಳೋಕೆ ಬರಲ್ಲ ಗುರು, ಅದು ವಾಸ್ತವ. ನಾನು ಅದಕ್ಕೆ ನ್ಯೂಟ್ರಲ್ ಆಗಿ ಯಾರು ಫೇವರಿಸಮ್ ಇಲ್ಲದೆ ನ್ಯೂಟ್ರಲ್ ಆಗಿ ನೋಡೋದು. ಯಾಕೆ ಅಂತಂದ್ರೆ ಏನಿದೆಯೋ ಅದನ್ನ ಹೇಳ್ಬೇಕು ಅಂತ. ಬಟ್ ನೀವು ಅರ್ಥ ಮಾಡ್ಕೊಳ್ದೆ ಮನಸ್ಸೋ ಇಚ್ಛೆ ಕಾಮೆಂಟ್ ಮಾಡಿದ್ರೆ ಏನ್ ಮಾಡೋದು? ಈಗ ಸುದೀಪ್ ಅಣ್ಣ ಅದೇ ಮಾತು ಹೇಳಿದ್ರಪ್ಪ, ಹೋಗಿ ಕಾಮೆಂಟ್ ಮಾಡಿ, ಶಂಕರಿಂದ ಬಂದ್ರೇನೆ ನಿಮ್ಗೆ ತೀರ್ಥ ಗುರು ಅಲ್ವಾ? ಅರ್ಥ ಆಗ್ಬೇಕು ನೀವೇ ಏನ್ ಮಾತಾಡ್ಬೇಕು ಏನು ಅಂತ. ನಿಜವಾಗ್ಲೂ ನನ್ಗೆ ಲಿಟ್ರಲಿ ಮೊನ್ನೆ ಮಾತ್ರ ಸ್ವಲ್ಪ ಬೇಜಾರಾಯ್ತು ಗುರು, ಆ ಮಾತಾಡಿದ ಮಾತುಗಳಲ್ಲಿ ನಿಜವಾಗ್ಲೂ ಸಕ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಬಟ್ ಸುದೀಪ್ ಅಣ್ಣ ಇಲ್ಲಿ ಮೋಟಿವೇಟ್ ಮಾಡಿದ್ರು, ಕರೆಕ್ಟಾಗಿ ಮೋಟಿವೇಟ್ ಮಾಡಿದ್ರು. ಏನು ಅಂತಂದ್ರೆ ಕೆಲವೊಂದು ಬುದ್ಧಿ ಮಾತುಗಳು ಕೂಡ ಹೇಳಿದ್ರು. ಏನು ಅಂತಂದ್ರೆ ಆಟನ ಆಟ ರೀತಿ ನೋಡಿ, ಪರ್ಸನಲ್ ಆಗಿ ತಗೊಳಕ್ ಹೋಗ್ಬೇಡಿ, ಇನ್ನು ಮುಂದೆ ಗೇಮ್ ಗ್ರೂಪಲ್ಲೂ ಆಡ್ಬೇಕಾಗಿ ಬರುತ್ತೆ. ನಾನು ಇದನ್ನೇ ಹೇಳಿದ್ದು. ಅವಾಗ ಬಿಟ್ಬಿಡ್ತೀನಿ ಅಂತ ಹೇಳಕ್ಕಾಗಲ್ಲ, ಅವ್ರು ಮಾಡಿದ ಅಡಿಗೆ ಕೂಡ ತಿನ್ಬೇಕಾಗತ್ತೆ, ನಾನು ಇಲ್ಲ ಅಂತ ತ್ಯಾಗ ಮಾಡೋಕ್ಕಾಗಲ್ಲ. ಪ್ರತಿಯೊಂದನ್ನು ಈ ತರ ಮಾಡ್ತಾ ಹೋದ್ರೆ ಎಷ್ಟು ಸರಿ ಅಂತಂದ್ಬಿಟ್ಟು ಕರೆಕ್ಟಾಗಿ ಹೇಳಿದ್ರು. ಅದನ್ನ ತಿದ್ಕೊಳ್ಳಿ, ಕಲೀರಿ ಅಂತ ಕರೆಕ್ಟಾಗಿ ಹೇಳಿದ್ರು. ಅದಾದ್ಮೇಲೆ ನೀವು ಉಳ್ಕೊಂಡ್ರೆ ಬಿಗ್ ಬಾಸ್ ಈ ರೂಲ್ಸ್ ಅನ್ನು ಬ್ರೇಕ್ ಮಾಡಿರೋದಕ್ಕೆ ನಿಮ್ಗೆ ಪನಿಷ್ಮೆಂಟ್ ಕೊಡ್ತಾರೆ ಅಂತ ಕೂಡ ಹೇಳಿದ್ರು. ಕೊಡ್ಲಿ, ಯಾಕಂತಂದ್ರೆ ಅವ್ರು ಆಟ ಆಡಿಲ್ಲ, ಪನಿಷ್ಮೆಂಟ್ ಕೊಟ್ರೆ ತಪ್ಪೇನಿಲ್ಲ. ಬಟ್ ಅದು ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದಾಗ ಅದು ಗೌರವ ಕೊಡ್ಬೇಕು. ಅದು ನನ್ನ ಒಪಿನಿಯನ್. ಅವ್ರು ತಗೊಂಡಿದ್ದ ಡಿಸಿಷನ್ ರೈಟು, ಅದನ್ನೇ ನಾನು ಹೇಳ್ತಾ ಇರೋದು. ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು ಗುರು. ಓ ಅಂತ ಒಂದು ರೇಂಜ್ಗೆ ಕ್ರಿಯೇಟ್ ಮಾಡಿದ್ರೆ ಏನೂ ಆಗಲ್ಲ ಇಲ್ಲಿ, ನಿಜಾನೇ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಅಲ್ಲಿ ಕೇಳ್ತಾರೆ, ಮೋಕ್ಷಿತ್ ಅವರು ಹೇಳ್ತಾರೆ ಇಲ್ಲಿ ಬಕೆಟು ಅಂತಂದು ಮಾತಾಡಿದ್ರು ಸರ್, ಅದಕ್ಕೋಸ್ಕರ ನಾನು ಹೋಗಿ ಕೇಳಲಿಲ್ಲ ಅಂತಂದ್ಬಿಟ್ಟು ಹೇಳ್ತಾರೆ. ಇಲ್ಲ ಅವ್ರು ಮೋಕ್ಷಿತ್ ಅವ್ರು ಇವ್ರು ಹೇಳ್ತಾರೆ, ಗೌತಮಿ ಅವ್ರು ಮೋಕ್ಷಿತ್ ಅವ್ರ ಬಗ್ಗೆ ನಾವು ಆತ ಮಾತಾ ಮಾತಾಡ್ಕೊಂತ ಇರ್ಲಿಲ್ಲ ಅಂತ ಗೌತಮಿ ಹೇಳಿದಾಗ ಸುದೀಪ್ ಅಣ್ಣ ಹೇಳ್ತಾರೆ, ನೀವು ನೀವು ಮಾತಾಡಿಲ್ಲ ಅಂತಂದ್ರು ಮಂಜಣ್ಣ ಮಾತಾಡಿರೋರು ಅಂತ ಅಲ್ವಾ? ನಿಜಾನೇ ಇರೋದನ್ನೇ ಸುದೀಪ್ ಅಣ್ಣ ಹೇಳಿದ್ದು, ಇಲ್ಲ ಅಂತ ಹೇಳಿದ್ರ ಗುರು? ಅವ್ರು ಮೂವರ್ಗೂ ಕ್ಲಿಯರ್ ಕಟ್ ಆಗಿ ಎಷ್ಟು ಬುದ್ಧಿ ಹೇಳ್ಬೇಕು, ಎಷ್ಟು ಕ್ಲಾಸ್ ತಗೋಬೇಕು ಅಷ್ಟು ಕ್ಲಾಸನ್ನ ಸುದೀಪ್ ಅಣ್ಣ ಕರೆಕ್ಟ್ ಆಗಿ ತಗೊಂಡ್ರು. ಈ ಕಡೆ ಅವ್ರು ಬಕೆಟ್ ಅಂತ ಕೊಟ್ರೆ ನಿಮ್ಗೆ ಬೇಜಾರಾದ್ರೆ, ನೀವು ಸ್ಯಾಡಿಸ್ಟ್ ಅಂತ ಕೊಟ್ರಿ ಮಂಜಣ್ಣಗೆ, ಅದು ಅವ್ರಿಗೆ ಬೇಜಾರಾಗಿರಲ್ವಾ? ಬಾಣ ಒಂದ್ ಕಡೆ ಬಿಟ್ರೇನೆ ಬಾಣನ, ಎರಡೂ ಕಡೆ ಬಿಟ್ರೇನೆ ಬಾಣ, ಎರಡೂ ಕಡೆದು ಚೂಪಾಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ರು ಗುರು. ಮೋಕ್ಷಿತ್ ಅವರು ಕ್ಲಿಯರ್ ಆಗಿ ಅರ್ಥ ಆಗೋ ತರ ಮೋಕ್ಷಿತ ಅವ್ರಿಗೆ ಹೇಳಿದ್ದಾರೆ. ಅವರು ಇಲ್ಲಿಂದ ಅರ್ಥ ಮಾಡ್ಕೊಂಡು ಅವ್ರ ಆಟನ ಕರೆಕ್ಟ್ ಆಗಿ ಆಡ್ಕೊಂಡೋದ್ರೆ ಸೂಪರ್ ಕಂಟೆಸ್ಟೆಂಟ್ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ ಗುರು. ಲಿಟ್ರಲ್ಲಿ ಕರೆಕ್ಟ್ ಆಗಿ ನಿಜವಾಗ್ಲೂ ನೆನ್ನೆ ತುಂಬಾ ಜನ ಡಿಸಪಾಯಿಂಟ್ ಆಗಿದ್ದಾರೆ ಮೋಕ್ಷಿತ ಅವ್ರ ವಿಚಾರದಲ್ಲಿ. ತ್ರಿವಿಕ್ರಮ್ ರೇಂಜ್ಗೆ ಕ್ಲಾಸ್ ಬೀಳ್ಬೇಕಾಗಿತ್ತು ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರು. ಬಟ್ ಅವ್ರು ಬರ್ನಲ್ಲಿ ಇಟ್ಕೊಂಡ್ರು ಅಷ್ಟೇ. ಅವ್ರು ಇನ್ನೊಬ್ರು ಉರ್ಸೋಕ್ ಹೋಗಿ ಅವರೇ ಬರ್ನಲ್ಲಿ ಇಟ್ಕೊಂಡ್ರು. ಕರೆಕ್ಟಾಗಿ ಏನಿದೆಯಾ ಅದನ್ನ ನ್ಯೂಟ್ರಲ್ ಆಗಿ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಫ್ಯಾನಿಸಮ್ ಇಟ್ಕೊಂಡು ನೋಡಿದ್ರೆ ಮಾಡೋದೆಲ್ಲ ತಪ್ಪು ಅನ್ನೋ ತರನೇ ಕಾಣಿಸುತ್ತೆ ಗುರು, ಅಷ್ಟೇ. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಕೇಳ್ತಾರೆ, ಶಿಶಿರ್ಗೆ ಬಂದು ಕೇಳ್ತಾರೆ, ಶಿಶಿರ್ ಅವರೇ ಸುಮ್ಮನೆ ಕಿರ್ಚಾಡಿದ್ರೆ ಈ ತರ ವರ್ಡು ಯಾವುದು ಜೊಲ್ಲ ಅನ್ನೋ ವರ್ಡು ರಿಲೇಟೆಡ್ ಬರುತ್ತೆ. ಆ ಜೊಲ್ಲ ಅನ್ನೋ ವರ್ಡು ಚೈತ್ರ ಅವರು ಹೇಳಿದ್ದಾರೆ, ಅದನ್ನ ಎಡಿಟ್ ಅಲ್ಲಿ ತೆಗೆದಿದ್ದಾರೆ ಅಷ್ಟೇ. ಸುಮ್ಮನೆ ನೀವು ಕಿರ್ಚಾಡ್ಕೊಂಡು ಅವಾಗ ಆನ್ ಏರ್ ಹೋಗಿರ್ಲಿಲ್ಲ, ಇವಾಗ ಆನ್ ಏರ್ ಹೋಯ್ತು ಅಂತ. ಗುರು, ಈ ಜೊಲ್ಲ ಅನ್ನೋ ವರ್ಡನ್ನ ತಗೊಬಂದು ಅಷ್ಟು ಸಿಲ್ಲಿಯಾಗಿ ಫೇವರೇಟಿಸಮ್ ತೋರಿಸಿ ಚೈತ್ರ ಅವ್ರಿಗೆ ಸಪೋರ್ಟ್ ಮಾಡಿದ್ರು. ಶಿಶಿರ್ ಅವ್ರ ಬಗ್ಗೆ ಒಂಚೂರು ಕೂಡ ಮಾತಾಡ್ಲಿಲ್ಲ ಅಂತ ನನಗೆ ಅನಿಸ್ತು. ಮಾತಾಡ್ಬೇಕಾಗಿತ್ತು. ಆ ಥರ ಲೂಸ್ ಮಾತುಗಳನ್ನ ಏನಕ್ಕೆ ಮಾತಾಡ್ಬೇಕು ಹೇಳಿ? ವಿಕ್ಕಿನೂ ಅಷ್ಟೇ ಸೈಕೋ, ಅದ್ರ ಜೊತೆಗೆ ಬೀಪ್ ಹಾಕ್ತಾರೆ. ಆ ವರ್ಡ್ಗಳೆಲ್ಲ ಏನಕ್ಕೆ ಮಾತಾಡ್ಬೇಕು? ಯಾರು ಮಾತಾಡಿದ್ರು ತಪ್ಪೆ, ವಿಕ್ರಮ್ ಮಾತಾಡಿದ್ರು ತಪ್ಪೆ, ಮೋಕ್ಷಿತ ಮಾತಾಡಿದ್ರು ತಪ್ಪೆ, ಶಿಶಿರ್ ಮಾತಾಡಿದ್ರು ತಪ್ಪೆ. ಕರೆಕ್ಟ್ ಆಗಿ ಅದನ್ನ ಮಾತಾಡ್ಬೇಕಾಗಿತ್ತು, ಬಟ್ ಅವ್ರು ಮಾತಾಡ್ಲಿಲ್ಲ. ಕಾಮಿಡಿ ಕಾಮಿಡಿ ವೇನಲ್ಲಿ ತಗೊಂಡೋಗಿ ಅದನ್ನ ಎಂಡ್ ಮಾಡಿದ್ದಂತೂ ನಿಜವಾಗ್ಲೂ ಸಖತ್ ಬೇಜಾರಾಯ್ತು. ಅದೆಲ್ಲ ಆದ್ಮೇಲೆ ಒಂದು ವಿಡಿಯೋ ಪ್ಲೇ ಮಾಡ್ತಾರೆ, ಆಡಿಯನ್ಸ್ ಕಡೆಯಿಂದ ವಿಡಿಯೋ ಬಂತು ಅಂತ ಪ್ಲೇ ಮಾಡ್ತಾರೆ. ಅದು ಮೋಕ್ಷಿತ ಅವ್ರಿಗೆ ಬಂದಿರುತ್ತೆ. ಅದ್ರಲ್ಲಿ ಅವ್ರು ಕೇಳ್ತಾರೆ, ಕರೆಕ್ಟಾಗಿ ಕೇಳಿದ್ರು ಪ್ರಶ್ನೆ ಯಾರೋ ಕೇಳಿರೋರು, ಗೌತಮಿ ಮಂಜಣ್ಣ ಜೊತೆ ನೀವು ಇರ್ಬೇಕಾದ್ರೆ ವಿಕ್ರಮ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರಿ, ಈಗ ನೀವು ಆಚೆ ಬಂದಿದ್ದೀರಾ, ಅದೇ ಗೌತಮಿ ಮತ್ತೆ ಮಂಜಣ್ಣ ವಿಕ್ರಮ್ ಜೊತೆ ಚೆನ್ನಾಗಿದ್ದಾರೆ, ನಿಮಗೆ ಈಗ ಏನ್ ಅನ್ನಿಸ್ತಾ ಇದೆ? ಅದ್ರ ಜೊತೆಗೆ ಮತ್ತೆ ನೀವು ಮೂರು ದೇಹ ಒಂದೇ ಜೀವ ತರ ಮತ್ತೆ ಏನಾದ್ರು ಹೊಂದಾಣಿಕೆ ಆಗೋದು ಚಾನ್ಸಸ್ ಇದೆಯಾ ಅಂತ. ನಿಜವಾಗ್ಲೂ ನಾನು ಇದರಲ್ಲಿ ಮೋಕ್ಷಿತ ಅವರು ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ನಿಜವಾಗ್ಲೂ ಕರೆಕ್ಟ್ ಆಗಿ ಉತ್ತರ ಕೊಟ್ರು ಅಂತ ನನ್ಗೆ ಅನಿಸ್ತು. ಗುರು, ಮಂಜಣ್ಣದ ಇಷ್ಟೇ ಸ್ಟ್ರಾಟಜಿ ಗುರು. ಮಂಜಣ್ಣಗೆ ಯಾರು ಸ್ಟ್ರಾಂಗ್ ಅಂತ ಅನಿಸ್ತಾರೋ ಅವ್ರನ್ನ ಡೌನ್ ಮಾಡೋದಕ್ಕೋಸ್ಕರ ಅವ್ರ ಜೊತೆ ಇರೋರ್ನೆಲ್ಲ ಸಪೋರ್ಟಿವ್ ಆಗಿ ತಗೊಂಡು ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ ಗುರು. ಇಷ್ಟೇ. ಈ ಜೊತೆಲಿರೋರು ಯಾರು ಅರ್ಥ ಮಾಡ್ಕೊಂತ ಇಲ್ಲ. ಅದು ವಿಕ್ರಮ್ ಇರೋವರೆಗೂ ವಿಕ್ರಮ್, ಈಗ ರಜತ್ ಬಂದ್ರು ರಜತ್, ಸ್ಟಾರ್ಟಿಂಗ್ ಅಲ್ಲಿ ಜಗ್ಗುದಾದ ಇದ್ರು, ಜಗ್ಗುದಾದ ಇದ್ದಾಗ ಎಲ್ಲಾ ಸಪೋರ್ಟ್ ತಗೊಂಡು ಅದೇ ಮಾಡಿದ್ದು. ಇಲ್ಲಿ ಮೋಕ್ಷಿತ ಅವರು ಕರೆಕ್ಟಾಗಿ ಹೇಳಿದ್ರು, ಸೂಪರ್ ಅಂತ ಹೇಳ್ಬೋದು. ಅದಾದ್ಮೇಲೆ ಕ್ಲಿಯರ್ ಕಟ್ ಆಗಿ ಕಡ್ಡಿ ಮುರಿದಂಗೆ ಹೇಳಿದ್ರು, ಇನ್ನು ಮೂವರು ಯಾವುದೇ ಕಾರಣಕ್ಕೂ ಒಂದಾಗಲ್ಲ ಅಂತ. ಅಪ್ರಿಶಿಯೇಟ್ ನಾನು ಅದಕ್ಕೆ. ಅದನ್ನ ಬಿಟ್ಟು ಗೇಮನ್ನ ಆಡಿ, ದಯವಿಟ್ಟು ಗೇಮನ್ನ ಆಡ್ಕೊಂಡೋದ್ರೆ ನಿಮ್ಮ ಇನ್ನೂ ಹೆಚ್ಚಿಗೆ ನೀವು ಬಿಗ್ ಬಾಸ್ ಹೌಸ್ ಅಲ್ಲಿ ನಿಮ್ಮ ಸ್ಥಾನ ಭದ್ರ ಆಗುತ್ತೆ ಅಂತ ನನ್ನ ಒಪಿನಿಯನ್. ನೆಕ್ಸ್ಟ್ ಫ್ಯಾಮಿಲಿ ವೀಕ್ ಹೋಗುತ್ತೆ, ಅವರು ಖಂಡಿತ ದಯವಿಟ್ಟು ಅವ್ರಿಗೆ ಸ್ವಲ್ಪ ಮೋಕ್ಷಿತ್ ಅವ್ರಿಗೆ ಹೇಳಿ ಕ್ಲಿಯರ್ ಆಗಿ, ಆ ಬ್ಯಾಚ್ ಅವ್ರ ಜೊತೆಗೆ ಸೇರಬೇಡಿ, ಇಂಡಿವಿಜುವಲ್ ಆಗಿ ಆಟ ಆಡಿ ಅಂತ ಅಂದ್ಬಿಟ್ಟು ಹೇಳಿ, ಗೇಮನ್ನು ಸ್ವಲ್ಪ ಆಡೋದಕ್ಕೆ ಹೇಳಿ ಅಂತ ನನ್ನ ಕಡೆಯಿಂದ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ರಿಕ್ವೆಸ್ಟ್ ಮಾಡ್ತೀನಿ ನಿಜವಾಗ್ಲು.
ಅದೆಲ್ಲ ಆದ್ಮೇಲೆ ಕೇಳ್ತಾರೆ, ಇಲ್ಲಿ ಬಿಗ್ ಬಾಸ್ ಸುದೀಪ್ ಅಣ್ಣ ಕೇಳ್ತಾರೆ, ಬಿಗ್ ಬಾಸ್ ಯಾವ್ದು ಸಂಬಂಧಗಳಿಗೂ ಇದಿಲ್ಲ, ಕೊನೆಗೆ ಗೆಲ್ಲೋದೊಬ್ರೆ, ಆಟ ಆಡಿ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಹೇಳ್ತಾರೆ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಪ್ಲೇ ಮಾಡ್ತಾರೆ. ಆ ವಿಡಿಯೋ ಪ್ಲೇ ಮಾಡ್ಬಿಟ್ಟು ನಮ್ಮ ಇವ್ರಿಗೆ ಯಾರಿಗೆ ಹನುಮಂತ ಅಣ್ಣಗೆ ಕೇಳ್ತಾರೆ ಸುರೇಶ್ ಮಾವ ಬಗ್ಗೆ ಟಾರ್ಗೆಟ್. ನಿಜವಾಗ್ಲೂ ಗುರು ನನ್ಗೆ ಅನ್ಸಿದ್ದು ಒಂದ್ ಕಡೆ ಹನುಮಂತಣ್ಣ ಆ ರೀತಿ ಮಾಡ್ತಾ ಇದ್ದಾರೆ ಅಂತ ನನ್ಗೆ ಅನಿಸ್ತು. ನಾನು ಹೇಳಿದಾಗ ನೀವು ಒಪ್ಕೊಳ್ಳಿಲ್ಲ. ಯಾಕೆ ಅಂತಂದ್ರೆ ಹನುಮಂತಣ್ಣ ಏನಾದ್ರು ಮೈಂಡ್ ಗೇಮ್ ಆಡ್ತಾ ಇದೆಯಾ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸುರೇಶ್ ಅಣ್ಣ ನಾರ್ತು, ಇವರು ನಾರ್ತು, ಅವ್ರಿಬ್ರಿಗೂ ಒಂದು ಪೈಪೋಟಿ ಅಂತ ಏನಾದ್ರು ಇದ್ ಮಾಡ್ಕೊಂಡಿದಾರ ಅಂತ ನನ್ಗೆ ಅನಿಸ್ತಾ ಇದೆ ಗುರು. ನನ್ನ ಮನ್ಸಿಗೆ ಅನ್ಸಿದ್ದು ನಾನು ಹೇಳಿದ್ದೀನಿ, ನಿಮ್ ಮನ್ಸಿಗೆ ಅನ್ಸಿದ್ದು ನೀವು ಕಾಮೆಂಟ್ ಮಾಡಿ ಗುರು. ಅದೆಲ್ಲ ಆದ್ಮೇಲೆ ಗೌತಮಿ ಅವ್ರನ್ನ ಸೇವ್ ಮಾಡ್ತಾರೆ. ಸೇವ್ ಮಾಡಿದ್ದಾದ್ಮೇಲೆ ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ತಾರೆ. ಕ್ಯಾಪ್ಟನ್ ನಿಜವಾಗ್ಲೂ ಲಕ್ಕಲ್ಲಿ ಬಂದಿರ್ಬೋದು ಅದೃಷ್ಟ, ಬಟ್ ಕಷ್ಟಪಟ್ಟು ಕ್ಯಾಪ್ಟನ್ ಆದ್ರಿ ಅಂತ ಅಂದ್ಬಿಟ್ಟು ಅವ್ರನ್ನ ಕೂಡ ಅಪ್ರಿಶಿಯೇಟ್ ಮಾಡ್ತಾರೆ. ತುಂಬಾ ಖುಷಿ ಆಯ್ತು ಗುರು ನನಗಂತೂ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಭವ್ಯ ಅವ್ರ ಗುರು ವಾರ ವಾರನು ಎಫರ್ಟ್ಸ್ ಹಾಕ್ತಾ ಇದ್ದಾರೆ ಗುರು. ಪಾಪ ಅವ್ರಿಗೆ ಒಂದು ಆ ಎಫರ್ಟ್ಸ್ಗೆ ಒಂದು ಇದಿಲ್ಲ ಗುರು, ಬೆಲೆ ಕೊಡ್ತಾ ಇಲ್ಲ ಗುರು. ನನ್ಗೆ ಅದೇ ಬೇಜಾರಾಗ್ತಾ ಇರೋದು. ಸ್ವಲ್ಪ ಅವ್ರಿಗೆ ಮೋಟಿವೇಶನ್ ಅನ್ನು ಕೊಟ್ಟು ಸ್ವಲ್ಪ ಇನ್ನೂ ಚೆನ್ನಾಗಿ ಎಫರ್ಟ್ಸ್ ಹಾಕ್ಬೇಕು ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅಂತ ನನ್ನ ಒಪಿನಿಯನ್. ಓವರ್ ಆಲ್ ಆಗಿ ಎಲ್ಲ ಆದ್ಮೇಲೆ ಸುದೀಪ್ ಅಣ್ಣ ಎಲ್ಲರಿಗೂ ಒಂದ್ ಕಡೆಯಿಂದ ಕ್ಲಿಯರ್ ಕಟ್ ಆಗಿ ಅವ್ರ ಮಿಸ್ಟೇಕ್ಗಳನ್ನ ಹೇಳಿ ಹಿಂಟ್ಸ್ ಕೊಡ್ತಾರೆ. ಅದನ್ನ ನಾವು ತಿದ್ಕೋಬೇಕು. ತಿದ್ಕೊಂಡಿಲ್ಲ ಅಂದ್ರೆ ಇನ್ನು ಅವ್ರ ಗೇಮ್ ಅಷ್ಟೇ ಗುರು. ಕ್ಲಿಯರ್ ಆಗಿ ಮೋಕ್ಷಿತ್ ಅವ್ರಿಗೆ ಹೇಳ್ತಾರೆ, ಬ್ರೇವ್ ಮೈಂಡ್, ಮೈಂಡ್ ಅನ್ನ ಕರೆಕ್ಟ್ ಆಗಿ ಇಟ್ಕೊಂಡು ಥಿಂಕ್ ಮಾಡೋದನ್ನ ಕರೆಕ್ಟ್ ಆಗಿ ಥಿಂಕ್ ಮಾಡಿ ಆಟ ಆಡಿ ಅಂತ ಕರೆಕ್ಟಾಗಿ ಹಿಂಟನ್ನ ಕೊಟ್ರು. ಇನ್ನ ಮೋಕ್ಷಿತ್ ಅವ್ರು ತಗೊಳ್ಳೋದು ಬಿಡೋದು ಮೋಕ್ಷಿತ್ ಅವ್ರಿಗೆ ಬಿಟ್ಟಿದ್ದು. ಅದಾದ್ಮೇಲೆ ಹನುಮಂತ ಹೇಳ್ತಾರೆ, ಕಮ್ಮಿ ಮಾತಾಡ್ತಾ ಇದೆಯಾ, ಅದು ಒಳ್ಳೇದಲ್ಲ, ಎಲ್ಲಿ ಮಾತಾಡ್ಬೇಕು ಅನ್ಸುತ್ತೋ ಅಲ್ಲಿ ಮಾತಾಡ್ಲೇಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ವಿಕ್ರಮ್ಗೆ ಹೇಳ್ತಾರೆ, ವಿಕ್ರಮ್ ನಿಜವಾಗ್ಲೂ ನಿಮ್ಮ ಎಬಿಲಿಟಿನ ನೀವು ನಂಬಿಕೊಂಡು ಆಟ ಆಡಿ, ಓವರ್ ಆಗಿ ಏನೇನೋ ಥಿಂಕ್ ಮಾಡ್ತಾ ಇದ್ದೀರಾ ಅಂತಂದ್ಬಿಟ್ಟು ಹೇಳ್ತಾರೆ. ಸುರೇಶ್ ಅಣ್ಣಗ್ ಬಂದು ನಿಮ್ಮ ಕಾಲ್ ಬಗ್ಗೆ ಥಿಂಕ್ ಮಾಡಿ, ಎಲ್ಲ ಆಟ ಬದಲಾಗ್ತಾ ಇದೆ, ಬರೀ ಕನ್ಫೆಷನ್ ರೂಮಲ್ಲಿ ಇದ್ದೀರಾ, ಬೇಗ ವಾಸಿ ಮಾಡ್ಕೊಂಡು ಗೇಮ್ ಆಡಿ ಅಂತ ಹೇಳ್ತಾರೆ. ಸಖತ್ತಾಗಿ ಹೇಳಿದ್ರು. ಗೌತಮಿ ಅವ್ರಿಗೆ ಬಂದ್ರೆ ನಿಜವಾಗ್ಲೂ ಕೇರ್ಫುಲ್ ಅಂತ ಹೇಳಿದ್ರು. ಯಾಕೆ ಹೇಳಿ ಕೇರ್ಫುಲ್ ಅಂತ ಹೇಳಿದ್ದು? ಆ ಕಡೆ ಈ ಕಡೆ ಎಲ್ಲ ಡೈನಮೈಟ್ ಇಟ್ಕೊಂಡಿದ್ದಾರೆ, ಅದಕ್ಕೆ ಕೇರ್ಫುಲ್ ಅಂತ ಹೇಳಿದ್ದು. ಈಗಲಾದ್ರೂ ಅರ್ಥ ಮಾಡ್ಕೋಬೇಕು ಗೌತಮಿ ಅವರು. ಇಲ್ಲ ನಾನು ಅದೇ ರಾಗ ಅದೇ ಹಾಡು, ನಮ್ ಗೆಳೆಯ ಗೆಳತಿ ಅಂತ ಹೋದ್ರೆ ಏನು ಮಾಡೋಕ್ಕಾಗಲ್ಲ, ಬ್ಯಾಗು ಹಿಡಿ ಸೀದಾ ನಡಿ ಅಷ್ಟೇ ಆಗೋದು ಕೊನೆಗೆ. ಅದೆಲ್ಲ ಆದ್ಮೇಲೆ ಶಿಶಿರು, ಶಿಶಿರ್ ಅವ್ರಿಗೂ ಕರೆಕ್ಟಾಗಿ ಹೇಳ್ತಾರೆ, ತಲೆಯಲ್ಲಿ ಇಲ್ದೇ ಇರೋದೆಲ್ಲ ಬಿಟ್ಕೊಂಡಿದ್ದಾರೆ ಗುರು. ಶಿಶಿರ್ ಅವ್ರ ಬಗ್ಗೆ ನನ್ನ ಒಪಿನಿಯನ್ ನಾನು ಹೇಳ್ತೀನಿ ಗುರು. ತುಂಬಾ ಎಕ್ಸ್ಪೆಕ್ಟೇಷನ್ ನಾನು ಇಟ್ಕೊಂಡಿದ್ದೆ ಶಿಶಿರ್ ಬಗ್ಗೆ, ಬಟ್ ಆಗ ಆ ಎಕ್ಸ್ಪೆಕ್ಟೇಷನ್ ತಗಟ್ಟಾಗಿ ಗೇಮ್ ಆಡ್ತಾ ಇಲ್ಲ. ಎಲ್ಲದಕ್ಕೂ ಐಶು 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 ಅಂತ ಐಶ್ವರ್ಯ ಜೊತೆ ಸೇರ್ಕೊಂಡಿದ್ದಾರೆ. ಒಂದು ಉತ್ತಮ ಕೊಡ್ಬೇಕಂದ್ರು ಐಶ್ವರ್ಯ, ಒಂದು ಗೇಮ್ ಆಡ್ಬೇಕಂದ್ರು ಐಶ್ವರ್ಯ. ಐಶ್ವರ್ಯ ಬಿಟ್ಟು ಬಿಗ್ ಬಾಸ್ ಅನ್ನು ನೋಡ್ತಾ ಇಲ್ಲ ಶಿಶಿರು. ಅದು ಬಿಟ್ಟು ಯಾವಾಗ ಗೇಮ್ ಅನ್ನ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಅಲ್ಲಿ ಆಗ ಮಾತ್ರ ಶಿಶಿರು ಹೌಸಲ್ಲಿ ಉಳ್ಕೊಳ್ಳೋಕ್ಕಾಗತ್ತೆ, ತುಂಬಾ ದಿನ ಮುಂದೆ ಹೋಗೋಕ್ಕಾಗತ್ತೆ. ಇಲ್ಲ ಅಂತಂದ್ರೆ ಶಿಶಿರ್ಗೆ ಕಷ್ಟ ಆಗುತ್ತೆ ಗುರು. ಶಿಶಿರ್ ಫ್ಯಾನ್ಸು ಹರ್ಟಾದ್ರೂ ಪರವಾಗಿಲ್ಲ, ನಾನು ಜೆನ್ಯೂನ್ ಆಗಿ ನನ್ಗೆ ಅನ್ಸಿದ್ ನಾನು ಹೇಳ್ತಾ ಇದ್ದೀನಿ. ಐಶು ಏನಾದ್ರು ಎಲಿಮಿನೇಟ್ ಆದ್ರೆ ಶಿಶಿರ್ ಗೇಮು ಸ್ವಲ್ಪ ಬದಲಾಗ್ಬೋದು ಅಂತ ಅನಿಸ್ತಾ ಇದೆ. ಇಲ್ಲ ಅಂತಂದ್ರೆ ಕಷ್ಟ ಗುರು. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಹೋದವರು ಹಿಂಟ್ ಕೊಟ್ರೆ ಅಟ್ಲೀಸ್ಟ್ ಆಗ್ಲಾದ್ರೂ ಬದಲಾಗ್ತಾರೇನೋ ನೋಡ್ಬೇಕು. ಅದೆಲ್ಲ ಆದ್ಮೇಲೆ ಚೈತ್ರ ಅವ್ರಿಗೆ ಹೇಳ್ತಾರೆ, ಕರೆಕ್ಟಾಗಿ ಮಾತಾಡ್ತಾ ಇದ್ದೀರಾ, ಯಾವ್ದನ್ನ ಎಲ್ಲಿ ಎಷ್ಟು ಮಾತಾಡ್ಬೇಕು ಅಷ್ಟನ್ನ ಮಾತಾಡಿ ಅಂತ ಅಂದ್ಬಿಟ್ಟು ಸೂಪರ್ ಆಗಿ ಹೇಳ್ತಾರೆ. ಅದಾದ್ಮೇಲೆ ಭವ್ಯ ಅವ್ರಿಗೂ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸುದೀಪಣ್ಣ ಅನಿಸ್ತು. ಭವ್ಯ ಅವ್ರು ಕೊಟ್ಟಿದ್ದು ಹಿಂಟು, ಯಾರ್ದೋ ನೆರಳಲ್ಲಿ ಇದ್ದೀರಾ ಅಂತ ಅನಿಸ್ತಾ ಇದೆ, ಹಾಕೋ ಎಫರ್ಟ್ ಆಗ್ತಾ ಇದ್ದೀರಾ, ಟಾಸ್ಕ್ ಆಡೋದು ಆಡ್ತಾ ಇದ್ದೀರಾ, ಎಲ್ಲ ಮಾಡಿದ್ರು ಕೂಡ ಯಾರ್ದೋ ನೆರಳಲ್ಲಿ ಇದ್ದೀರಾ ಅಂತ ಅನಿಸ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದರಿಂದ ಆಚೆ ಬನ್ನಿ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಸೂಪರ್ ಆಗಿ ಇತ್ತು ಗುರು ಹಿಂಟ್ಸ್ ಮಾತ್ರ. ಇದನ್ನೆಲ್ಲ ಅವರು ತಗೊಂಡು ಫಾಲೋ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ನಿಮ್ಗೇನ್ ಅನಿಸ್ತು ಅಂತ ಈ ಹಿಂಟ್ಸ್ಗಳ ಬಗ್ಗೆ ಕಾಮೆಂಟ್ ಮಾಡಿ. ಓವರ್ ಆಲ್ ನೋಡಿದಾಗ ಈ ಕಡೆ ನಮ್ಮ ವಿಕ್ರಮ್ ವಿಚಾರದಲ್ಲಿ ಬಿಗ್ ಬಾಸ್ ಅವರು ಪಕ್ಷಪಾತ ಮಾಡಿದ್ರು. ಚೈತ್ರ ಅವ್ರನ್ನ ಚೆನ್ನಾಗಿ ಸಾಣೆ ಹಿಡಿದು ರೆಡಿ ಮಾಡ್ತಾ ಇದ್ದಾರೆ ಟಿ ಆರ್ ಪಿಗೋಸ್ಕರ. ಈ ಕಡೆ ಮೋಕ್ಷಿತ ಅವರ ವಿಚಾರದಲ್ಲಿ ಬಂದ್ರೆ ವೆಲ್ ಬ್ಯಾಲೆನ್ಸ್ಡ್ ಆಗಿ ನೀಟಾಗಿ ಟ್ಯಾಕಲ್ ಮಾಡಿದ್ರು ಅಂತ ನನಗನ್ನಿಸ್ತು. ನಿಮ್ಗೇನ್ ಅನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಏನೇ ಹೇಳಿದ್ರು ಕೂಡ ನನ್ನ ಒಪಿನಿಯನ್ ಮಾತ್ರ ಅಷ್ಟೇ. ನನ್ನ ಒಪಿನಿಯನ್ ನಿಮ್ಮ ಜೊತೆ ಮ್ಯಾಚ್ ಆಗ್ಬೇಕು ಅಂತೇನಿಲ್ಲ. ನಿಮ್ಮ ಒಪಿನಿಯನ್ ಏನೇ ಇದ್ರು ಕಾಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.